ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ನಮ್ಮಲ್ಲಿ ಅಪೋಲೋ, ಟಾಟಾ, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, J S W, Shyam steel primary T M T, Durastrong T M T ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, M S flat, ಜೆಸ್ J C sheets, M S sheets, C N C laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಬೈಕ್ ವೀಲಿಂಗ್ ಮಾಡುತ್ತಿದ್ದ ಮೂವರ ಯುವಕರ ಬಂಧನ. ಗೌರಿಬಿದನೂರು ತಾಲೂಕಿನ ಇಡಗೂರು ರಸ್ತೆ ಮುರಾರ್ಜಿ ವಸತಿ ಶಾಲೆಯ ರಸ್ತೆಯಲ್ಲಿ ದ್ವಿಚಕ್ರ ವಾಹನಗಳಲ್ಲಿ ಬೈಕ್ ವೀಲಿಂಗ್ ಮಾಡಿಕೊಂಡು ಬರುತ್ತಿದ್ದ ಮೂವರನ್ನು ಬಂಧಿಸುವಲ್ಲಿ ಗೌರಿಬಿದನೂರು ಗ್ರಾಮಾಂತರ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ನೋಂದಣಿ ಸಂಖ್ಯೆ ಇಲ್ಲದ ದ್ವಿಚಕ್ರ ವಾಹನಗಳಲ್ಲಿ ಬೈಕ್ ವೀಲಿಂಗ್ ಮಾಡಿಕೊಂಡು ರಸ್ತೆಯಲ್ಲಿ ಹೋಗುವ ಜನರಿಗೆ ಪ್ರಾಣಕ್ಕೆ ತೊಂದರೆಯಾಗುವಂತೆ ಜೋರಾಗಿ ಅತಿವೇಗ ಮತ್ತು ಅಜಾಗರೂಕತೆಯಿಂದ ಚಾಲನೆ ಮಾಡಿ ವೀಲಿಂಗ್ ಮಾಡುತ್ತಿದ್ದ ಆರೋಪಿಗಳಾದ ಅಬ್ದುಲ್ ರೆಹಮಾನ್ ಬಿನ್ ಬಾಬಾ ಫಕ್ರುದ್ದೀನ್, ಮುಬಾರಕ್ ಬಿನ್ ಅಲ್ಲಾ ಬಕಾಶ್, ಕಾರ್ತಿಕ್ ಬಿನ್ ಲೇ ಚೌ ಲೇಟ್ ಚೌಡಪ್ಪ ಎಲ್ಲರೂ ಗೌರಿಬಿದನೂರು ನಗರದ ನಿವಾಸಿಗಳಾಗಿದ್ದು, ಅವರನ್ನು ಮತ್ತು ದ್ವಿಚಕ್ರ ವಾಹನಗಳನ್ನು ವಶಕ್ಕೆ ಪಡೆದು ಸದರಿ ಆಸಾಮಿಗಳ ವಿರುದ್ಧ ಪ್ರಕರಣ ದಾಖಲಿಸಿ ಕಾನೂನು ರೀತಿ ಕ್ರಮ ಸಹ ಕೈಗೊಂಡಿದ್ದಾರೆ.
ಹಾಂ, ಮೆಲ್ಲಕ್ಕೆ ಹೋಗಿ, ಮೆಲ್ಲಕ್ಕೆ ಹೋಗಿ, ಮೆಲ್ಲಕ್ಕೆ ಹೋಗು, ಮೆಲ್ಲಕ್ಕೆ ಹೋಗೋ ಕಣ್ಣ. ಈಗ ಸ್ಲೋ ಮಾಡು, ಸ್ಲೋ ಮಾಡು, ಸ್ಲೋ ಮಾಡ್ಕೊ, ಸ್ಲೋ ಮಾಡ್ಕೊ. ಸ್ಪೀಡ್ ಹೋಗೋನೇ ಆಗು. ಇವಾಗ ಸ್ಪೀಡ್ ಮಾಡು, ಸ್ಪೀಡ್ ಮಾಡು, ಗಾಡಿ ಸ್ಪೀಡ್ ಮಾಡು. ಇವಾಗ ಹೋಗೋ, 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 ಇಳಿ ಗಾಡಿ. ಹಾಂ, ಮೆಲ್ಲಕ್ಕೆ ಹೋಗಿ, ಮೆಲ್ಲಕ್ಕೆ ಹೋಗಿ, ಮೆಲ್ಲಕ್ಕೆ ಹೋಗು, ಮೆಲ್ಲಕ್ಕೆ ಹೋಗೋ ಕಣ್ಣ. ಈಗ ಸ್ಲೋ ಮಾಡು, ಸ್ಲೋ ಮಾಡು, ಸ್ಲೋ ಮಾಡ್ಕೊ, ಸ್ಲೋ ಮಾಡ್ಕೊ. ಸ್ಪೀಡ್ ಹೋಗೋನೇ ಆಗು. ಇವಾಗ ಸ್ಪೀಡ್ ಮಾಡು, ಸ್ಪೀಡ್ ಮಾಡು, ಗಾಡಿ ಸ್ಪೀಡ್ ಮಾಡು. ಇವಾಗ ಹೋಗೋ, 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 ಇಳಿ ಗಾಡಿ.